nighty ಧರಿಸುವ ಮಹಿಳೆಯರೇ ಎಚ್ಚರ! ಮಹಿಳೆಯರು ಮಾತ್ರ ನೋಡಬೇಕಾದ ವಿಡಿಯೋ ಇದು. ಮಹಿಳೆಯರೇ, ನೀವು ದಿನದಿಂದ ದಿನಕ್ಕೆ ದಪ್ಪವಾಗುತ್ತಿದ್ದೀರಾ? ಅದಕ್ಕೆ ಕಾರಣ nighty. ಹೇಗೆಂದು ಯೋಚಿಸುವಿರಾ? nighty ಎಂಬುದು ರಾತ್ರಿ ಮಾತ್ರ ಹಾಕಿಕೊಳ್ಳುವ ಉಡುಪಾಗಿತ್ತು. ಆದರೆ ಇವಾಗ ಹೆಚ್ಚಿನ ಗೃಹಿಣಿಯರು ದಿನಪೂರ್ತಿ nighty ಹಾಕುತ್ತಾರೆ. ಕಾರಣ ಹಾಕಿಕೊಳ್ಳಲು ಈಸಿ ಆಗಿರುವುದು ಮತ್ತು ಗೃಹಿಣಿಯರ ದಿನದ ಬಹುಪಾಲು ಮನೆಗೆಲಸದಲ್ಲಿ ಅವರು ತೊಡಗಿರುತ್ತಾರೆ. ಆವಾಗ ಸೀರೆ ಬದಲು nighty ಅವರಿಗೆ ಕಂಫರ್ಟ್ ಆಗಿರುವುದು. ಆದರೆ nighty ನೋಡಲು ಎಷ್ಟು ಅಗಲವಿದೆಯೋ ಅಷ್ಟೇ ಅಗಲ ನಿಮ್ಮ ದೇಹದ ಆಕೃತಿ ಕೂಡ ಬರಬರುತ್ತಾ ದೊಡ್ಡದಾಗುತ್ತಾ ಹೋಗುವುದು. ಅದು ನಿಮಗೆ ತಿಳಿಯುವುದೇ ಇಲ್ಲ. ಹಾಗಾಗಿ ನೈಟಿನ ರಾತ್ರಿ ಸಮಯದಲ್ಲಿ ಮತ್ತು ಮುಟ್ಟಿನ ಸಮಯದಲ್ಲಿ ಮಾತ್ರ ಧರಿಸಿ. ನೀವು ದಿನವಿಡೀ ಸೀರೆ ಉಡುವುದರಿಂದ ನೋಡಲು ಆಕರ್ಷಕವೂ ಸುಂದರವೂ ಆಗಿ ಕಾಣುವಿರಿ. ಸೀರೆ ಹಾಕುವುದರಿಂದ ನಿಮ್ಮ ದೇಹದ ಮೈಮಾಟವು ಸುಂದರವಾಗಿ ಕಾಣುವುದು. ಹಬ್ಬ ಹರಿದಿನಗಳಲ್ಲಿ nighty ಬದಲಿಗೆ ಸೀರೆ ಹಾಕಿ. ಇದು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವ ಉಡುಪಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thanks for watching.